ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ಮತ್ತು ವೆಯ್ಟ್ ಲಾಸ್ ಜರ್ನಿನಲ್ಲಿ ಇದ್ದರೆ ಅವರಿಗೆ ಹೆಲ್ಪ್ಫುಲ್ ಆಗುವಂಥ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಇದನ್ನು ಅವರಿಗೆ ಸಮಯಕ್ಕೆ ಅನುಸಾರವಾಗಿ ಇದನ್ನು ಮಾಡ್ಕೋಬಹುದು. ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನಾನು ವೆಯ್ಟ್ ಲಾಸ್ ಜರ್ನಿಗೆ ಹೆಲ್ಪ್ ಆಗುವಂಥ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಈರುಳ್ಳಿ ಒಂದು 3 ಈರುಳ್ಳಿ, ಒಂದು 2 ಗಡ್ಡೆ ಬೆಳ್ಳುಳ್ಳಿ, ಮತ್ತು ಹಸಿಮೆಣಸಿನ್ಕಾಯಿ ಒಂದು 10, ಮತ್ತು ಸ್ವಲ್ಪ ಕರಿಬೇವು ಒಂದು ತಟ್ಟೆಯಲ್ಲಿ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತರಕಾರಿ ಹೆಚ್ಚೋದು ಬಿಟ್ಟರೆ ಬೇರೆ ಏನೂ ಕೆಲಸ ಇರೋದಿಲ್ಲ. ಸ್ವಲ್ಪ ನೀವು ರಾತ್ರಿಯೇ ಇದನ್ನು ಕಾಳುಗಳು ನೆನೆಸಿಟ್ಕೋಬೇಕು. ನಾನಿಲ್ಲಿ ಒಂದು ಸೋರೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, 2-3 ಕ್ಯಾರೆಟು, 1/4 kg beans, ಅರ್ಧ ಎಲೆಕೋಸು, ಒಂದು 4 ದಪ್ಪ ಮೆಣಸಿನ್ಕಾಯಿ, ಮತ್ತು ಇವು ನೆನೆಸಿಟ್ಟಿರೋಂಥ ಕಾಳುಗಳು, ಮಡಿಕೆ ಕಾಳು, ಹೆಸರು ಕಾಳು, ಕಡಲೆಕಾಳು, ರೆಡ್ ಬೀನ್ಸ್, ಕಿಡ್ನಿ ಬೀನ್ಸು ಮತ್ತು ಕಡಲೆ ಬೀಜ, ಹಸಿ ಬಟಾಣಿ ಇತ್ತು ಮನೇಲಿ, ಸೊ ಹಸಿ ಬಟಾಣಿನೂ ತೊಗೊಂಡಿದ್ದೀನಿ. ಅದನ್ನೇ ನೆನೆಸೋದು ಬೇಡ ಹಸಿ ಬಟಾಣಿನ, ಉಳಿದಿದ್ದೆಲ್ಲ ನೆನೆಸ್ಬಿಟ್ಟು ಹಸಿ ಬಟಾಣಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಯಾವ ಥರ ಮಾಡೋದು ಅಂತ ನೋಡೋಣ. ವೆಯ್ಟ್ ಲಾಸ್ ಜರ್ನಿಗೆ ನೋಡಿ, ಇದು ಕಿಡ್ನಿ ಬೀನ್ಸ್ ಕೂಡ ತೊಗೊಂಡಿದ್ದೀನಿ. ಇದನ್ನು ನಾನು ನೆನೆಸಿಟ್ಟಿದ್ದೆ. ಕಾಳುಗಳನ್ನ ಸ್ವಲ್ಪ ಬೇಯಿಸ್ಕೋಬೇಕು, ಕುಕ್ಕರ್ಗೆ ಹಾಕಬಾರ್ದು. ಸೊ ಅದು ಯಾವ ಥರ ಬೇಯಿಸಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನು ನನಗೆ ನಮ್ಮ ಪ್ರಗತಿ ಹೇಳ್ಕೊಟ್ಟಿದ್ದು, ಅವಳು ಮಾಡ್ತಾಯಿದ್ಲು. ಸೊ ಅವಳನ್ನ ಕಾಪಿ ಮಾಡಿ ನಾನು ಮಾಡ್ತಾಯಿದ್ದೀನಿ. ಅವಳು ತೋರಿಸ್ಕೊಟ್ಲು ಯಾವ ಥರ ಮಾಡೋದು ಅಂತ. ಸೊ ಇದನ್ನು ರೆಸಿಪಿ ಕೂಡ ಅವಳೇ ಮಾಡಿದ್ದು. ಈಗ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದು ನಿಮಗೆ ತೋರಿಸಿದೆ ಅಲ್ವಾ. ಇವಾಗ ಯಾವ ಥರ ಮಾಡೋಣ ಮತ್ತು ವೆಯ್ಟ್ ಲಾಸ್ ಜರ್ನಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ನೀವು ತಿಂದ್ಬಿಟ್ರೆ ಊಟ ಮಾಡಬೇಕು ಅಂತ ಅನಿಸಲ್ಲ. ಆದರೂ ನಿಮಗೆ ಏನಾದರೂ ಊಟ ಮಾಡಬೇಕು ಅನ್ಸಿದ್ರೆ ಒಂದು ಚಪಾತಿ ತಿನ್ಬೋದು ಇದ್ರ ಜೊತೆಗೆ. ಅಭ್ಯಾಸ ಆದರೆ, ಪ್ರಾಕ್ಟೀಸ್ ಆದರೆ ಆಗುತ್ತೆ. ಇಲ್ಲಿ ನಾನು ಬಾಣಲೆಗೆ ಒಗ್ಗರಣೆ ಅಂದರೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀವಿ ಬಾಣಲೆಗೆ. ನಾನ್ ಸ್ಟಿಕ್ ಬಾಣಲೆ ಇದೆ, ಯಾವುದಾದ್ರೂ ತೊಗೋಬೋದು, ಅದೇ ತೊಗೋಬೇಕು ಅಂತ ಏನಿಲ್ಲ. ಇದನ್ನು ತೊಗೊಂಡ್ಮೇಲೆ ಇದು ಸ್ವಲ್ಪ ಕರಗಲಿ, ಕರಗಕ್ಕೆ ಬಿಟ್ಟಿದ್ದೀವಿ. ಇದನ್ನು ಬೆಳಗ್ಗೆ ತೊಗೊಂಡ್ರೆ ನೀವು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ಬೋದು, ಅಥವಾ ರಾತ್ರಿ ಕಾಳು ನೆನೆಸಿಟ್ಕೊಂಡು ಬೆಳಗ್ಗೆ 11:30 11ಗೆ ಬ್ರಂಚ್ ಮಾಡಿ ಈವ್ನಿಂಗ್ 5:30ಗೆ ಇದನ್ನು ನೀವು ಸೇವಿಸಿದ್ರೆ ರಾತ್ರಿ ಊಟ ಸ್ಕಿಪ್ ಮಾಡ್ಬೋದು. ಆವಾಗ ಇಂಟರ್ಮಿಟೆಂಟ್ ಫಾಸ್ಟಿಂಗು ಅಂತಾರಲ್ಲ, ಆ ಥರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಬೆಣ್ಣೆ ಕರಗಾಯಿತು. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋಬೇಕು. ಫಸ್ಟೇ ಬೆಳ್ಳುಳ್ಳಿ ಯಾಕೆ ಹಾಕ್ಕೋಬೇಕು ಅಂದರೆ, ಬೆಳ್ಳುಳ್ಳಿ ಫ್ಲೇವರೆಲ್ಲ ಅದರಲ್ಲಿ ಬೆಣ್ಣೆಯಲ್ಲಿ ನಾವು ಫ್ರೈ ಮಾಡಿದಾಗ ಅದರ ವಾಸನೆ ನಿಮಗೆ ಏನೂ ಬರೋದಿಲ್ಲ. ತಿನ್ನುವಾಗ ಬಾಯಿಗೆ ಸಿಕ್ಕರೂ ಕೂಡ ಬೆಳ್ಳುಳ್ಳಿ ವಾಸನೆ ಬರೋದಿಲ್ಲ. ಈ ಥರ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದು. ತುಂಬ ಹೊತ್ತು ಬೇಯಿಸಬೇಕು ಅಂತಿಲ್ಲ, ಸ್ವಲ್ಪ 1 ಮಿನಿಟ್, 1 ಮಿನಿಟು ಇಲ್ಲ, ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿದ್ರೆ ಆಯಿತು. ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿ ನೆಕ್ಸ್ಟು ಯಾವ್ಯಾವ ಸ್ಟೆಪ್ಪು ಯಾವ್ಯಾವ ಥರ ಮಾಡೋದು ಅಂತ ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಗೊತ್ತಾಗುತ್ತೆ ಯಾವ ಥರ ಮಾಡೋದು ಅಂತ. ಈರುಳ್ಳಿನೂ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಸ್ವಲ್ಪ ಈರುಳ್ಳಿ ಜೊತೆಗೆ ಒಂದು ಚಿಕ್ಕ ಟೀ ಸ್ಪೂನಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಚೆನ್ನಾಗಿ ಬೇಗ ಬೇಯುತ್ತೆ ಅಂತ ಪುಡಿ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿದ್ದಾಯಿತು. ಇವಾಗ ನಾವು ಈ ಕಾಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಹೆಸರು ಕಾಳು, ಮಡಿಕೆ ಕಾಳು, ಕಡಲೆಕಾಳು, ಕಡಲೆ ಬೀಜ ಮತ್ತು kidney beans, red kidney beans ಮತ್ತು ಬಟಾಣಿ, ಹಸಿ ಬಟಾಣಿ. ಅದು ನೆನೆಸಿರೋದಲ್ಲ, ಸೀಸನ್ ಇರೋದರಿಂದ ಹಸಿ ಬಟಾಣಿ ಮನೇಲಿತ್ತು ಅಂತ ಹಾಕಿದ್ದೀನಿ. ಈಗ ಯಾಕೆ ಮೊದಲನೇ ಕಾಳುಗಳ್ನ ಹಾಕಬೇಕು ಅಂದರೆ ತರಕಾರಿ ಬೇಗ ಬೇಯುತ್ತೆ, ಕಾಳುಗಳು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಕಾಳನ್ನು ಹಾಕಿ ಈ ಥರ ಮುಚ್ಚಿಟ್ರೆ ಈಗ ಸ್ವಲ್ಪ ಬಾಯ್ಲ್ ಆಗಿದೆ, ಎಣ್ಣೆಯಲ್ಲಿ ಮಗ್ಗಿಸ್ದಂಗಾಗಿದೆ. ಈಗ ಎಲೆಕೋಸು ಹಾಕೋತಾ ಇರೋದು. ಎಲೆಕೋಸನ್ನು ಹಾಕಿ ಮತ್ತೆ ತಟ್ಟೆ ಮುಚ್ಚಿಡೋದು. ಒಂದೊಂದೇ ತರಕಾರಿ ಯಾವ್ಯಾವುದು ಹೇಗೆ ಹೇಗೆ ಬೇಯುತ್ತೆ ಆ ಥರ ಹಾಕ್ಕೋಬೇಕು. ನೀವು ಇದನ್ನು ಇನ್ನೂ ಕಚ್ಚಾ ಅಂದರೆ ಫುಲ್ ಬಾಯ್ಲ್ ಮಾಡೋದು ಬೇಕಾಗಿಲ್ಲ, ಹಾಫ್ ಬಾಯ್ಲ್ ಕೂಡ ಮಾಡ್ಕೋಬೋದು. ಅಥವಾ ಯಾರಿಗೆ ಹಾಫ್ ಬಾಯ್ಲ್ ಮಾಡೋದು ಇಷ್ಟ ಆಗಲ್ಲ ಅವರು ಫುಲ್ಲು ಜಾಸ್ತಿ ಬೇಯಿಸ್ಕೋಬೋದು, ಅವರವರ ಇಷ್ಟದ ಪ್ರಕಾರ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಜಾಸ್ತಿ ಬೇಯಿಸ್ತಾ ಇದ್ದೀವಿ ನಾವು. ಇದನ್ನು ಹಾಫ್ ಬಾಯ್ಲು, ಎಲೆಕೋಸನ್ನ ಹಾಫ್ ಬಾಯ್ಲ್ ಮಾಡಿದ್ರೆ ಅದ್ರ ಫ್ಲೇವರ್ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಇದನ್ನು ಕಮ್ಮಿ ಬಾಯ್ಲ್ ಮಾಡ್ತಾಯಿರೋದು. ಈಗ ಎಲೆಕೋಸು ಸ್ವಲ್ಪ ಬಾಯ್ಲ್ ಆಗಿದೆ. ಅದರ ಮೇಲೆ ಇವಾಗ ನಾವು ಬೀನ್ಸ್ ಕ್ಯಾರೆಟ್ ಹಾಕ್ಕೊಳ್ಳೋಣ. ಯಾಕಂದರೆ ಅದನ್ನು ಬೇಯಕ್ಕೆ ಟೈಮ್ ತಗೊಳುತ್ತೆ. ಎಲೆಕೋಸು ಮತ್ತು ಬೀನ್ಸ್ ಕ್ಯಾರೆಟ್ ಏನಿದೆ ಅದನ್ನು ಹಾಕ್ಕೊಂಡು ಮತ್ತೆ ಅದು ಕೈ ಆಡ್ಬಿಟ್ಟು, ಅಂದರೆ ಚೆನ್ನಾಗಿ ಒಂದು ಗುಡ್ ಮಿಕ್ಸ್ ಕೊಟ್ಬಿಟ್ಟು ಮತ್ತೆ ಮುಚ್ಚಿಡೋಣ. ಅಂದರೆ ಬೇಯುತ್ತೆ, ನೀವು ಬೇಯಲ್ಲ ನೀರು ಹಾಕಬೇಕು ಅನ್ನೋದೇನಿಲ್ಲ, ನೀರು ಹಾಕೋಂಗಿಲ್ಲ ಇದಕ್ಕೆ. ಇಷ್ಟರಲ್ಲೇ ಬೇಯಿಸಿದರೆ ಸಾಕು. ಅಟ್ಲೀಸ್ಟ್ ನೀವು ಸ್ಟೀಲ್ ಪಾತ್ರೆ ತೊಗೋಬಾರ್ದು, ದಪ್ಪ ತಳ ಪಾತ್ರೆ ತೊಗೋಬೇಕು. ನಾನ್ ಸ್ಟಿಕ್ಕೇ ತೊಗೋಬೇಕು ಅಂತೇನಿಲ್ಲ, ದಪ್ಪ ತಳದ ತೊಗೊಂಡ್ರೂ ಆಯಿತು. ಇದು ಒಂದು 6 ಜನ 7 ಜನಕ್ಕಾಗುತ್ತೆ. ಇದು 6-7 ಜನಕ್ಕೆ ಆರಾಮಾಗುತ್ತೆ, ಅಷ್ಟು ಮಾಡ್ತಾಯಿರೋದು. ಈಗ ನೋಡಿ, ಒಂದು ಗುಡ್ ಮಿಕ್ಸ್ ಕೊಡಬೇಕು. ಈ ಹಂತದಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಅಂದರೆ ಉಪ್ಪು ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೇಕು, ಹಾಗಂತ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಟೇಸ್ಟಿಗೆ ಮಾತ್ರ.
ಉಪ್ಪನ್ನು ಹಾಕ್ಕೊಂಡ್ರೆ ಅದು ಬೇಯುವಾಗ ಉಪ್ಪನ್ನು ಹಿಡಿಯುತ್ತೆ ಚೆನ್ನಾಗಿ ತರಕಾರಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಟ್ಟು ಬಿಡೋದು ಮತ್ತೆ, ಆಯಿತಾ. ಮತ್ತು ಇದಕ್ಕೆ ಬೇಕಾದರೆ ನೀವು ನಿಮಗೆ ಬೇಕಾಗಿರುವಂತಹ ಯಾವುದಾದ್ರೂ ಸೀಸನಿಂಗ್ ಮಾಡಲಿಕ್ಕೆ ಫ್ಲೇವರ್ಗಳನ್ನ ಆ್ಯಡ್ ಮಾಡ್ಕೋಬೋದು ಕೊನೆಗೆ. ಇಲ್ಲಿ ನೋಡಿ ಇವಾಗ ಬೆಂದಿದೆ. ಇವಾಗ ಈಗೇನು ದಪ್ಪ ಮೆಣಸಿನ್ಕಾಯಿ ಇದೆಯಲ್ಲ ಅದನ್ನು ಹಾಕೋಣ. ಲಾಸ್ಟ್ ದಪ್ಪ ಮೆಣಸಿನ್ಕಾಯಿ ಬೇಗ ಬೇಯುತ್ತೆ, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ತರಕಾರಿನಲ್ಲಿ ಎಲ್ಲ ತರಕಾರಿನಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರಿನ ಅವಶ್ಯಕತೆ ಇಲ್ಲ, ಅದರಲ್ಲೇ ಬೇಯುತ್ತೆ. ಈ ಥರ step by step, step by step ನೀವು ತರಕಾರಿ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಾಫ್ ಬಾಯ್ಲ್ ಮಾಡ್ಕೊಳ್ಳೋದಾದರೆ, ಕಡಿಮೆ ಬಾಯ್ಲ್ ಮಾಡೋದಾದರೆ ಸ್ವಲ್ಪನೂ ಬೇಯಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ಬೇಯಿಸಬೇಕು ಅನ್ನೋದಾದರೆ ಈಗ ನಾವು ಮಾಡ್ತಾ ಇರೋ ಥರ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲರ್ಫುಲ್ಲಾಗಿ. ಈ ಥರ ಮಾಡಿಕೊಂಡ್ರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ನಾನೇನು ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ ನನಗೆ, ಯಾಕೆಂದರೆ ಎಲ್ರಿಗೂ ಗೊತ್ತು ಇವಾಗ ವೆಜ್ಜೀಸ್ದು ಹೆಲ್ತ್ ಬೆನಿಫಿಟ್ಸ್ ಏನಿದೆ ಅಂತ. ಇವಾಗ ಯಾರನ್ನ ಕೇಳಿದ್ರು ಹೇಳ್ತಾರೆ, ಅಷ್ಟು ಚೆನ್ನಾಗಿ ಗೊತ್ತು ಎಲ್ರಿಗೂ ವೆಜ್ಜೀಸ್ದೆಲ್ಲ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ. ಮತ್ತು ವೆಯ್ಟ್ ಲಾಸ್ ಜರ್ನಿಗೆ ಯಾವ ಥರ ಯೂಸ್ ಆಗುತ್ತೆ ಅಂತ ನಿಮ್ಗೆಲ್ರಿಗೂ ಗೊತ್ತು. ಎಲ್ಲರ ಕೈಯಲ್ಲೂ ಇವಾಗ ಸ್ಮಾರ್ಟ್ಫೋನ್ ಇರೋದ್ರಿಂದ ಎಲ್ರಿಗೂ ವೆಯ್ಟ್ ಲಾಸ್ ಜರ್ನಿ ಮಾಡೋದು ಹೇಗೆ ಅಂತ ಗೊತ್ತು. ಅದ್ರ ಜೊತೆಗೆ ಈ ರೆಸಿಪಿನ ನೀವು ಆ್ಯಡ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ಈಗ ಬ್ಲ್ಯಾಕ್ ಪೆಪ್ಪರ್, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕೋತಾ ಇದ್ದೀವಿ. ಸ್ವಲ್ಪ ಅದು ಚುರುಕನ್ನಂಗೆ ಹಾಕ್ಕೊಂಡ್ರೂ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಯಾವಾಗಲೂ ಬಿಸಿ ಬಿಸಿನೇ ಸರ್ವ್ ಮಾಡಬೇಕು. ಈಗ ನಾವು ಒರಿಗ್ಯಾನೋ ಹಾಕೋತಾ ಇದ್ದೀವಿ. ಸೀಸ್ನಿಂಗಿಗೆ ಅದೇ ಹೇಳಿದ್ನಲ್ಲ, ನಿಮಗೆ ಇಷ್ಟ ಆಗಿರೋವಂಥದ್ದು ಯಾವುದಾದ್ರೂ ಫ್ಲೇವರ್, ಮಿಕ್ಸ್ ಹರ್ಬ್ಸ್ ಆಗಲಿ ಅಥವಾ ಒರಿಗ್ಯಾನೋ ಆಗಲಿ ಅಥವಾ ಪುದೀನ ಆಗಲಿ, ನಿಮಗೆ ಯಾವ್ದು ಬೇಕು ಅದನ್ನು ಹಾಕೋಬೋದು. ಈಗ ಪೆಪ್ಪರು ಮತ್ತು ಒರಿಗ್ಯಾನೋ ಹಾಕ್ಕೊಂಡು ನಾವು ಒಂದು ಗುಡ್ ಮಿಕ್ಸ್ ಕೊಟ್ಬಿಟ್ಟು ಮತ್ತೆ ತಟ್ಟೆ ಮುಚ್ಚಿ ಇಟ್ಬಿಟ್ಟು ಖಾರ ಉಪ್ಪು ಎಲ್ಲ ಎಳ್ಕೊಳ್ಳುತ್ತೆ ಅದು. ಬೇಕಂದರೆ ಈ ಹಂತದಲ್ಲಿ ನೀವು ಟೇಸ್ಟ್ ನೋಡಿಕೊಂಡು ಒಂಚೂರು ಉಪ್ಪು ಹಾಕ್ಕೋಬೋದು, ಸಾಕು ಅಂದರೆ ಬಿಡ್ಬೋದು. ನಾವು ಆವಾಗಲೇ ಹಾಕಿದ್ವಲ್ಲ ಅದರ ಮೇಲೆ ಬಿಟ್ಟಿದ್ದೀವಿ. ಈರುಳ್ಳಿಗೆ ಹಾಕಿರೋಂಥ ಉಪ್ಪು ಬಿಟ್ಟರೆ ಮೇಲೆ ಹಾಕಿಲ್ಲ, ಆಮೇಲೆ ಬೇಕಂದರೆ ಹಾಕ್ಕೋಬೋದು. ಈಗ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಅವಾಗವಾಗ ಸ್ವಲ್ಪ ಒಂದು ಮಿಕ್ಸ್ ಕೊಡಬೇಕು, ಯಾಕಂದರೆ ತಳ ಹಿಡಿಬಾರ್ದು ಅಂತ ನೋಡ್ತಾ ಇರಬೇಕು. ನೋಡಿ ಕೆಳಗಡೆ ಎಲ್ಲ ಬೆಂದಿದೆ, ಆಗಲೇ ಎಲೆಕೋಸು ಬೆಂದಿದೆ ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ, ಟ್ರಾನ್ಸ್ಪರೆಂಟ್ ಆಗಿದೆ. ಎಲೆಕೋಸು ನೋಡಿರಿ, ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬಿಸಿ ಬಿಸಿನೇ ಸರ್ವ್ ಮಾಡಬೇಕು. ಬಿಸಿ ಬಿಸಿ ಸರ್ವ್ ಮಾಡಿ ಹೊಟ್ಟೆ ತುಂಬ ಇದನ್ನು ಎಷ್ಟು ಬೇಕಾದರೂ ತಿನ್ಬೋದು, ಇದಕ್ಕೇನು ಲಿಮಿಟ್ ಇಲ್ಲ, ಇಷ್ಟೇ ತಿನ್ನಬೇಕು ಅಷ್ಟೇ ತಿನ್ನಬೇಕು ಅಂತ. ನೋಡಿ ಇವಾಗ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ಈ ಥರ ಒಂದೆರಡೆರಡು ಸ್ಪೂನ್ ಹಾಕ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು, ಎಷ್ಟು ಬೇಕಾದರೂ ತಿನ್ಬೋದು ನೀವು ವೆಜ್ಜಸ್ನ. ನಿಮಗೆ ಸರ್ವಿಂಗಿಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಬಿಸಿ ಬಿಸಿ ಸರ್ವ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಉಪ್ಪು ನಾವು ಕಡಿಮೆ ಹಾಕಿದ್ದೀವಿ, ನೀವು ಬೇಕಂದರೆ ಇನ್ನೂ ಒಂದು ಸ್ವಲ್ಪ ಹಾಕ್ಕೋಬೋದು. ಇದನ್ನು ಮಾಡಿ ನೋಡಿ, ನಿಮಗೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಈ ರೆಸಿಪಿನ ಶೇರ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂತಹ ಮತ್ತು ಹೆಲ್ತ್ಗೆ ತುಂಬ ಯೂಸ್ಫುಲ್ ಆಗಿರುವಂಥ, ವೆಯ್ಟ್ ಲಾಸ್ ಜರ್ನಿಗೆ ಯೂಸ್ ಆಗುವಂಥ ಮತ್ತು ಈಗಿನ ಕಾಲದಲ್ಲಿ ಎಲ್ರಿಗೂ ಬೇಕಾಗಿರುವಂಥ ರೆಸಿಪಿ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಇದೆ. ಎಲ್ಲರೂ ನೀವೂ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನ್ನ ವೀಡಿಯೋಗೆ ಇಲ್ಲಿವರೆಗೂ ಯಾರು ಸಪೋರ್ಟ್ ಮಾಡಿರೋ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಸಿಗ್ತೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ಬಾಯ್.